ತಂದೆ ಇದ್ದಂಗೆ ಮರಿ ಹುಟ್ಟುತ್ತವೆ.
ಹೌದು.
ನೀವು ಇದೊಂದು ತಿಳ್ಕೊಬೇಕಾಗತ್ತೆ. ತಂದೆ ಚೆನ್ನಾಗಿದ್ರೆ ಮರಿಗಳು ಒಂದು 90%, 90-95%, ಒಂದು 5% ಎಲ್ಲೋದು ಒಂದು ಸ್ವಲ್ಪ ಡ್ಯಾಮೇಜ್ ಬಂದೇ ಬರ್ತವೆ. ಅಣ್ಣ 10,000 ಕೊಡ್ತಾರೆ, 15,000 ಕೊಡ್ತಾರೆ. ಅಣ್ಣ ನೀವು ಅದೊಂದು ತಿಳ್ಕೊಬಿಡಿ, ನಾನು ಹೇಳ್ತೇನೆ ಬ್ರೀಡಿಂಗ್ ತಗ್ರೆ ಹೆಂಗೆ ಸೆಲೆಕ್ಷನ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಅವರೇ F2 F3 ಅಂತ
ಈಗ ಬ್ರೀಡರ್ ಸೆಲೆಕ್ಷನ್ ಹೇಗೆ ಮಾಡ್ತೀರಾ?
ಅಲ್ಲ, ನಾವು ಬ್ರೀಡಿಂಗ್ ಸೆಲೆಕ್ಷನ್ ಅಂತ ಅಂದ್ರೆ ನಾವು ಮೇಲ್ಗಳಲ್ಲಿ ಒಳ್ಳೆ ಮೇಲಲ್ಲಿ ಯಾವತ್ತು ಒಳ್ಳೆ ಟಾಪ್ ಲೈನ್ ಮೇಲ್ಗಳ ಸೆಲೆಕ್ಷನ್ ಮಾಡ್ಬೇಕು. ಏನಕ್ಕೆ ಅಂತ ಅಂದ್ರೆ ನಾವು ಫ್ಯಾಟ್ನಿಂಗ್ ಕೊಡಲ್ಲ ಮರಿಗಳು ಮೇಯ್ನು, ನಾವು ಕೊಡೋದೇ ಬ್ರೀಡಿಂಗ್ ಕೊಡ್ತೀನಿ ಅಂತ ಅಂದಾಗ ತಂದೆ ಇದ್ದಂಗೆ ಮರಿ ಹುಟ್ಟುತ್ತವೆ.
ಹೌದು.
ನೀವು ಇದೊಂದು ತಿಳ್ಕೊಬೇಕಾಗತ್ತೆ. ತಂದೆ ಚೆನ್ನಾಗಿದ್ರೆ ಮರಿಗಳು ಒಂದು 90%, 90-95%, ಒಂದು 5% ಎಲ್ಲೋದು ಒಂದು ಸ್ವಲ್ಪ ಡ್ಯಾಮೇಜ್ ಬಂದೇ ಬರ್ತವೆ. 95% ಚೆನ್ನಾಗಿ ನಮ್ಗೆ ಕ್ಯಾರೆಕ್ಟರ್ ಸಿಗುತ್ತೆ. ಈಗ ಒಂದು 100 ಮರಿ ಹುಟ್ಟು ಅಂದ್ರೆ 5 ಮರಿ ವೇಸ್ಟ್ ಹೋಗೇ ಹೋಗಿರ್ತವೆ. 95 ಮರಿ ನಿಮಗೆ ಕ್ವಾಲಿಟಿ ಸಿಗುತ್ತಲ್ಲ ನಿಮಗೆ. ನಾವು ಅದು ಡಿಪೆಂಡ್ ಮಾಡಬೇಕಾಗತ್ತೆ. ಆ ಥರ ಮಾಡ್ತೀನಿ ಅಂತ ಹೋದಾಗ ಮೇಲ ಸೆಲೆಕ್ಷನ್ ಚೆನ್ನಾಗಿರ್ಬೇಕು. ಈಗ ಅದ್ರ ಬೀಜ ಆಗಿರ್ಬೋದು, ಅದ್ರ ಲೆಂತ್ ಆಗಿರ್ಬೋದು, ಅದ್ರ ಸ್ಟ್ರಕ್ಚರ್ ಆಗಿರ್ಬೋದು, ಪ್ರತಿಯೊಂದು ಸೆಲೆಕ್ಷನ್ ಮಾಡಿ ಮರಿ ತೆಗಿಬೇಕಾಗತ್ತೆ. ನೀವು ಸುಮ್ಮನೆ ನಾನು ನೋಡಿದೆ, ಅದು ಮಾಡಿದೆ, ಇದು ಮಾಡಿದೆ, ನಂಗೆ ಕಮ್ಮಿಲಿ ದುಡ್ಡು ಕೊಟ್ಟರು ಅಂತ ತಗರೆತ್ಕೊಂಡ್ಬಿಟ್ಟೆ, ಕರಿತಲೇ ಇತ್ತು ಡಾರ್ಪರ್. ಕೆಲವು ನನಗೆ ಫೋನ್ ಮಾಡ್ತಾರೆ, ಅಣ್ಣ 10,000 ಕೊಡ್ತಾರೆ, 15,000 ಕೊಡ್ತಾರೆ. ಅಣ್ಣ ನೀವು ಅದೊಂದು ತಿಳ್ಕೊಬಿಡಿ, ನಾನು ಹೇಳ್ತೇನೆ ಬ್ರೀಡಿಂಗ್ ತಗರೆ ಹೆಂಗೆ ಸೆಲೆಕ್ಷನ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಅವರೇ F2 F3 ಅಂತ ತಗರ ಕ್ರಾಸ್ ಮಾಡಿ ನಿಂಗೆ 10,000 ಕೊಟ್ಟರು ಅವ್ರಿಗೆ ಲಾಸ್ ಅಂತ ನಿನಗೆ ಲಾಸ್ ಆಗುತ್ತೆ. ನೀನು ಯಾವತ್ತೂ ಬ್ರೀಡಿಂಗ್ ತಗರಾಕ್ತೀನಿ, ಫ್ಯಾಟ್ನಿಂಗ್ ಮೇಸ ತಗೊಳಕ್ ಬರಲ್ಲ. ನಮ್ಮ ಹತ್ರ ಬ್ರೀಡಿಂಗ್ ಆಗ್ತಾ ಇರ್ತೀರಾ, ಬ್ರೀಡಿಂಗಲ್ಲಿ ಒಳ್ಳೆ ತಗರಲ್ಲಿ ಹುಟ್ಟಿರೋಂಥ ಮರಿತಾ ನಿಮ್ಗೆ ಫ್ಯೂಚರಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಸಿಗುತ್ತೆ. ನೀವು ಅದೇ ಒಂದು 15 kg, 20 kg, 10 kg, 15 kg ಮರಿ ಇರುತ್ತೆ 3 ತಿಂಗಳು, 4 ತಿಂಗಳು, 3 ತಿಂಗಳಿಗೆ ಅಂತ ನೀವು ತಂದುಬಿಡ್ತೀರ, ಕಮ್ಮಿಲಿ ಕೊಡ್ತಾನೆ ಒಂದು 10,000 12,000ಕ್ಕೆ ಅಂತ. ಕ್ವಾಲಿಟಿ ಇನ್ನೆಲ್ಲಿ ಬರುತ್ತೆ? ಡಾರ್ಫರ್ ಕ್ಯಾರೆಕ್ಟರ್ ಇರಲ್ಲ ಅಲ್ಲಿ. ನೀವು ಕ್ಯಾರೆಕ್ಟರ್ ನೋಡ್ಬಿಟ್ಟು ಮರಿ ತೆಗಿಬೇಕು ಯಾವತ್ತೂ. ನಿಮ್ಮಲ್ಲಿ 50 ಕುರಿ ಇದೆ ಒಂದು ಮೇಲೆ ಹಾಕ್ರೆ ಅದೇ ಬಾಳ್ಸೋದು ನಿಮ್ಮ ಹತ್ರ. ನೀವು ಬಿತ್ತನೆ ಬೀಜನೇ ಎಂಥದ ಚೆನ್ನಾಗಿ ಕಳಪೆ ಬೀಜ ಹಾಕ್ಬಿಟ್ಟು ಒಳ್ಳೆ ಬೆಲೆ ಇದು ಬೆಳೆ ಬಾ ಅಂದ್ರೆ ಎಲ್ಲೂ ಬರಲ್ಲ. ನೀವು ಅದೊಂದು ತಿಳ್ಕೊಂಡು ಮಾಡ್ಬೇಕಾಗತ್ತೆ. ನೀವು ಯಾವತ್ತೇ ಆದ್ರೂ ಅಷ್ಟೇ ಒಳ್ಳೆ ಕ್ವಾಲಿಟಿ ಮೇಲೆ ಎಲ್ಲ ಹಾಕ್ತೀರಾ ಅಲ್ಲಿ ನಿಮ್ಗೆ ಬೆಳೆ ಚೆನ್ನಾಗಿ ಬರುತ್ತೆ. ಅಂದ್ರೆ ಒಳ್ಳೆ ಮರಿ ಹುಡ್ತಾವೆ ನಿಮಗೆ ಫ್ಯೂಚರಲ್ಲಿ. ಮೇನ್ ಬ್ರೀಡರ್ ಒಬ್ಬಿದ್ದಾನೆ, ಸೆಕೆಂಡ್ ಬ್ರೀಡರ್ಗಳು ಎರಡಿದ್ದಾವೆ.
ಹಾಂ.
ಅವನು ತೋರಿಸ್ತೀನಿ, ಇವನು ತೋರಿಸ್ತೀನಿ ನೋಡಿ. ಎಡಾನ್ ಅರೆ ಬಾ ಬರ ನೋಡಿ, ನಮ್ಮ ಮೇನ್ ಬ್ರೀಡರ್ ಈಗಿರೋದು ಪ್ರೆಸೆಂಟು. ಇದು ಪ್ಯೂರ್ ಲೈನ್ ಮೇಲಣ್ಣ. ಇದು ಡಾರ್ಪರಲ್ಲಿ ಪ್ಯೂರ್ ಲೈನ್ ಬರುತ್ತಲ್ಲ, ಇದು ಪ್ಯೂರ್ ಕ್ಯಾರೆಕ್ಟರ್ ಇದು.
ಹಾಂ.
ಇದು ನೀವು ನೋಡ್ಬೋದು, ಲೆಂತ್ ನೋಡ್ಬೋದು, ಅಷ್ಟು ಬೀಜ ಟೆಸ್ಟಿಂಗ್ ಕೆಳಗಡೆ ಹೇಳಿದ್ನಲ್ಲ, ಬೀಜ ನೋಡ್ಬೋದು. ಈಗ ಒಂದು ಅವ್ರ ಸ್ಟ್ರಕ್ಚರ್ ನೀವು ನೋಡ್ಬೋದು, ಪ್ಯೂರ್ ಲೈನ್ ಅಂದ್ರೆ ಹೆಂಗಿರ್ತವೆ ಅಂತ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಈಗ ಸುಮ್ಮನೆ ಎಲ್ಲ ತಗರುಗಳು ತೂಕ ಬರ್ತಾ ಬರೋದಕ್ಕೇನಿಲ್ಲ, ನೀವು ಅದು ಕ್ಯಾರೆಕ್ಟರ್ ನೋಡ್ರೆ ಗೊತ್ತಾಗ್ಬಿಡುತ್ತೆ ತಗರುಗಳ್ದು, ಪ್ಯೂರ್ ಲೈನ್ಗಳ್ದು.
ಎಷ್ಟೆಲ್ಲಾಗಿದೆ ಅದು?
ಈ ಪ್ರೆಸೆಂಟ್ RL ಇದೆ ಈಗ.
ಇನ್ನು ನೀವು ಎಲ್ಲಿಂದ ತಂದಿದ್ದು?
ಇದು ಇಂಪೋರ್ಟ್ ಮಾಡಿದ್ರು ಅವ್ರ ಹತ್ರ, ನಾವು ತಗೊಂಡಿದ್ದು.
ಹೌದಾ?
ಹೌದು, ಇಂಪೋರ್ಟ್ ಮಾಡಿರೋ.
ಏನು ಕಾಸ್ಟ್ ಬಿತ್ತು ನಿಮಗಿದು?
ನಮ್ಗೆ ಇದಾಗಲೇ ಒಂದು 3.5 ಲಕ್ಷ ರೇಂಜ್ ಬಿದ್ದಿತ್ತು ಇಲ್ಲಿ ಬರೋದಕ್ಕೆ.
ಹಾಂ.
ನಮ್ದು ವಿತ್ ನಮ್ಮ ಟ್ರಾನ್ಸ್ಪೋರ್ಟ್ ಸೇರೋ ಒಂದು 3.5 ಲಕ್ಷ ಆಗಿತ್ತು ಇದಕ್ಕೆ. ಮರಿಲಿ ಅಂದರೆ ಒಂದು 3 ಮಂತ್ಸ್ ಮರಿ ಇತ್ತು ನಾನು ತಂದಾಗ.
ಈಗ ಎಷ್ಟು ತಿಂಗಳಾಯ್ತೆ?
ಈಗ ಒಂದು 27ರಿಂದ 28 ತಿಂಗಳಾಗಿದೆ. 28 ತಿಂಗಳು ಇಟ್ಕೋಬೋದು.
2.5 ವರ್ಷ ಆಯ್ತು ಅಂತ.
2.5 ವರ್ಷ ಆಗಿದೆ.
ಎಷ್ಟು kg ಬರುತ್ತಿದು?
ಈ ಪ್ರೆಸೆಂಟ್ ಒಂದು 110 kg ಇತ್ತು ಲಾಸ್ಟ್ ಟೈಮ್ ವೇಟ್ ಚೆಕ್ ಮಾಡಿದಾಗ. ಈಗ ಒಂದು 5 kg ಕಮ್ಮಿ ಆಗಿರ್ಬೋದು. ಯಾಕೆಂದ್ರೆ ಈಗ ಒಂದು ಸ್ವಲ್ಪ ಬ್ರೀಡಿಂಗಲ್ಲಿ ಕುರಿಗಳು ಈಗ ಒಂದು ಸ್ವಲ್ಪ ಕ್ರಾಸಿಂಗ್ ತಗೊಳ್ತಾ ಇರೋದ್ರಿಂದ ಎಲ್ಲ ಕುರಿಗಳು ಸ್ವಲ್ಪ ವೇಟ್ ಈಗ ಬೀಜ ತೆಗೆದು ಇಷ್ಟೇ ತೂಕ ಇಟ್ಕೊ, ಕಂಪಲ್ಸರಿ ತೂಕ ಮೇಂಟೈನ್ ಮಾಡೋಕ್ಕಾಗಲ್ಲ.
ಕುರಿಗಳು ಹೀಟಿಗೆ ಬಂದಾಗ ಇವ್ನು ಮೇವು ತಿನ್ನಲ್ಲ ಕರೆಕ್ಟಾಗಿ, ಮೇವೆಲ್ಲ ಇದು ಮಾಡ್ಬಿಡ್ತಾನಲ್ಲ, ಆಗ ಒಂದು ಸ್ವಲ್ಪ ವೀಕ್ ಆಗ್ತಾನೆ. ಯಾವ ಕುರಿಗಳು ಕ್ರಾಸಿಂಗ್ ಇರಲ್ಲ ಅಂತ ಸಮಯದಲ್ಲಿ ಚೆನ್ನಾಗಿ ಡೆವಲಪ್ಮೆಂಟ್ ಇರ್ತದೆ ಮೇಲ್ಗಳು.
ಇದಕ್ಕೇನಾರು ಎಕ್ಸ್ಟ್ರಾ ಫೀಡಿಂಗು, ಎಕ್ಸ್ಟ್ರಾ ಕೇರಿಂಗ್ ಏನಾರ?
ಈಗೇನು ಎಕ್ಸ್ಟ್ರಾ ಕೇರಿಂಗ್ ಏನು ಬೇಡ, ನಾವು ಕುರಿಗಳಿಗೆ ಎಕ್ಸ್ಟ್ರಾ ಕೇರ್ ಮಾಡ್ತಾ ಇರ್ತೀವಲ್ಲ, ಆ ಕೇರಿಂಗಲ್ಲಿ ಇದು ಕೇರಿಂಗ್ ಆಗ್ತಾ ಇರುತ್ತೆ. ಈ ಟೈಮಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಫೀಡ್ ಮೇಂಟೆನೆನ್ಸ್ ಮಾಡ್ತೀವಿ ಇವ್ರಿಗೆಲ್ಲ. ಅಂದರೆ ಈಗ ಒಂದು ಸ್ವಲ್ಪ ಮೇವು ತಿಂದ್ರೆ ನೋಡ್ತಾ ಇರ್ತೀವಲ್ಲ, ಯಾವಾಗ ಅವನು ಒಂದು ಸ್ವಲ್ಪ ಮೇವು ತಿಂದೋದಂಗೆ ಒಂದು ಸ್ವಲ್ಪ ಇದಾದ ಕಾಣ್ತಾ ಇರ್ತಾನೆ, ಆಗ ಒಂದು ಸ್ವಲ್ಪ ಹೊರಗಡೆ ಹಾಕಿ. ನಾವು ಸ್ವಲ್ಪ HR ಇಡಿ ಇಲ್ಲಿಗೆ.